ಇಷ್ಟು ನಾವು ಬರ್ಬೇಕಾದ್ರೆ ನೋಡಿದ್ವಿ ಈ ಪ್ರಾಂಗಣವನ್ನ, ತುಂಬ ಕುರ್ಚಿಗಳಿದ್ದು. ಇಷ್ಟೊಂದು ಕುರ್ಚಿ ಹಾಕಿದಾರಲ್ಲಪ್ಪ ಅಂತ ಅನ್ನಿಸ್ತು. ಆದರೆ ಯಾರೂ ಇರಲಿಲ್ಲ ಇಲ್ಲಿ. ಇಷ್ಟು ಕುರ್ಚಿಗಳಿದಾವಲ್ಲ ಅಂತ, ಇವು ಹೇಗೆ ತುಂಬ್ತವೆ, ಯಾವಾಗ ತುಂಬ್ತವೆ ಅಂತ ತುಂಬ ಕುತೂಹಲ ಆಸಕ್ತಿಯಿಂದ ನಾವು ಒಳಗೆ ಬಂದ್ವಿ. ಈಗ ನೋಡಿದ್ರೆ ಏನು ಹೆಜ್ಜೆನು ಗೂಡು ಕಟ್ಟಿದ ಹಂಗೆ ಕೊಟ್ಟಿದ್ದಾರೆ. ಇಷ್ಟು ಜನ ಹ್ಯಾಕ್ ಬಂದ್ರಪ್ಪ, ಎಲ್ಲಿಂದ ಬಂದ್ರು ಇವರೆಲ್ಲ, ಯಾಕೆ ಬಂದರು? ನಿಜಕ್ಕೂ ಕೂಡ ಬಹಳ ಸಂತೋಷ ಆಗ್ತಾ ಇದೆ. ಒಂದು ಧಾರ್ಮಿಕ ಸಭೆಗೆ ಇಷ್ಟು ಜನರು ಬರುವುದು ಅಂತಂದ್ರೆ ಅದು 1,000 ಜನ ಇದ್ರು ಅಂತ ಕೇಳ್ತಿರಲ್ಲ ನೀವು. ಅದಾಗ ಒಂದಷ್ಟು ಜನ ಕಡಿಮೆ ಬಿದ್ದಿದ್ರಂತೆ, ಒಂದಷ್ಟು ಜನ ಕಡಿಮೆ ಆಗಿದ್ರಂತೆ. ಅವಾಗ ಬಸವಣ್ಣವ್ರು ಏನ್ ಮಾಡಿದ್ರಂತೆ, ಇಷ್ಟು ಜನ ಇದ್ದಾರೆ, ಇನ್ನೊಂದಿಷ್ಟು ಜನ ಕಡಿಮೆ ಆಗ್ಬಿಟ್ಟ ಒಂದಷ್ಟು ಜನರನ್ನ ಈ ತರ ಇದ್ರಂತ ಅಲ್ಲಿ ಶರಣರು. ಅವಾಗ ಹೇಗಾದ್ರೂ ಮಾಡಿ ಅವರನ್ನು ಇಲ್ಲಿಗೆ ತರಬೇಕು ಅಂತ ಹೇಳಿ ಬಸವಣ್ಣವ್ರು ಯೋಚನೆ ಮಾಡಿ ಬಗೆ ಬಗೆಯ ಪಕ್ವಾನುಗಳನ್ನೆಲ್ಲ, ಭಕ್ಷ್ಯಗಳನ್ನ, ಮಸಾಲೆ ಪದಾರ್ಥಗಳನ್ನೆಲ್ಲ ಹಾಕಿ ಒಳ್ಳೊಳ್ಳೆ ಭಕ್ಷ್ಯಗಳನ್ನು ತಯಾರು ಮಾಡಿ ಅಲ್ಲಿ ಹೋಗಿ ಕಾಶ್ಮೀರಕ್ಕೆ ಹೋಗಿ ಅವೆಲ್ಲ ಜಂಗಮರಿಗೂ ಉಣಬಡಿಸಿದ್ರಂತೆ. ಅವರೆಲ್ಲ ಹೇಗೆ ಬೆನ್ನತ್ತಿದ್ರು ಅಂತಂದ್ರೆ ಆ ಕಾಶ್ಮೀರದ ಅರಸನ ಸಂಸ್ಥಾನ ಎಲ್ಲ ಖಾಲಿಯಾಗಿ ಹೋತಂತೆ. ಅವರೆಲ್ಲ ಕಲ್ಯಾಣಕ್ಕೆ ಬಂದ್ಬಿಟ್ರಂತೆ. ಆಗ ಅವನನ್ನಂತೆ ಇಷ್ಟೆಲ್ಲ ಜನರು ನನ್ನಲ್ಲಿ ಅವನ ಹಿಂದೆ ಬೆನ್ನತ್ತಿ ಹೋಗ್ಬೇಕು ಅಂದ್ರೆ ಅವ್ರು ಯಾರಪ್ಪ ಅಂತ ವಿಚಾರ ಮಾಡಿದಾಗ ಅವ್ರು ಹೇಳಿದ್ರಂತೆ ಬಸವಣ್ಣ ಅವರು ಅಂತ ಹೇಳಿ. ಆಗ ಅನ್ನಿಸ್ತಂತೆ ಬಸವಣ್ಣನವರಲ್ಲಿ ಇಂಥ ಶಕ್ತಿ ಇದೆ ಅಂತಂದ್ರೆ ನಾನು ಈ ಸಂಸ್ಥಾನದಲ್ಲಿ ಇದ್ದು ಏನ್ ಮಾಡ್ಬೇಕು ಅಂತ ರಾಜ್ಯವನ್ನೇ ತೊರೆದು ರಾಜ ಅವನು ಕಲ್ಯಾಣದ ಕಡೆಗೆ ಹೊರಟ. ರಾಜನೇ ಹೊರಟ ಮೇಲೆ ರಾಣಿಗೆ ದಿನ್ನೇನು ಅಂತೇಳಿ ರಾಣಿನೂ ಕೂಡ ರಾಜನ್ನೇ ಬೆನ್ನತ್ತಿದ್ಲಂತೆ. ಅವರಿಬ್ರು ಕೂಡ ಮಹಾದೇವ ಭೂಪಾಲ ಅಂತ ಅವ್ರ ರಾಜನಾಗಿದ್ದವನು ಕೊನೆಗೆ ಕಲ್ಯಾಣಕ್ಕೆ ಬಂದು ಬಸವಣ್ಣನವರ ದರ್ಶನ ಪಡೆದು ಮಡಿವಾಳ ಮಾಚಿದೇವನ ಅಲ್ಲ ಮೋಳಿಗೆ ಮಾರಯ್ಯನಾದ್ನಂತೆ, ಕಟ್ಟಿಗೆ ಕೊಡುವ ಕಾಯಕದ ಹಂಗೆ. ಬಹುಶಃ ಈ ಕೋಡಿ ಮಠಕ್ಕೆ ಇಷ್ಟು ಜನರನ್ನ ಆಕರ್ಷಣೆ ಮಾಡೋದು ಅಂತಂದ್ರೆ ಅದು ಕೋಡಿ ಮಠದ ಪೂಜ್ಯರ ಇವತ್ತೇನು ಇಲ್ಲಿ ನಿಮಗೆಲ್ಲ ಧ್ಯಾನ ದಾಸೋಹ ಮತ್ತು ಅನ್ನ ದಾಸೋಹ ಎರಡನ್ನೂ ಸಮೃದ್ಧವಾಗಿ ನೀಡ್ತಾ ಇರೋದ್ರಿಂದ ಕಾರಣದಿಂದ ಇವತ್ತು ನೀವು ಇಷ್ಟು ಸಂಖ್ಯೆಯಲ್ಲಿ ಇಲ್ಲಿ ನೆರೆದಿದ್ದೀರ. ಬಹಳ ಸಂತೋಷ ಆಗ್ತದೆ, ಅಭಿಮಾನ ಅನ್ನಿಸ್ತದೆ. ಇನ್ನು ಇವತ್ತು ಎಲ್ಲವೂ ಕೂಡ ಮನರಂಜನೆಗೆ ಮೀಸಲಾಗೋದಲ್ಲ, ಜ್ಞಾನಕ್ಕೆ ಒಂದಿಷ್ಟು ಅವಕಾಶವನ್ನು ಕೊಡಬೇಕು ಅನ್ನುವಂಥದ್ದು ಇದೆಯಲ್ಲ, ಅದಕ್ಕಾಗಿಯೇ ನೋಡಿ ಇಲ್ಲಿ ಒಂದು ವಾರ ಕಲ್ಲಿನಾಥ ಶಾಸ್ತ್ರಿಗಳಿಂದ ಪುರಾಣ ಪ್ರವಚನ ಮಾಡಿಸಿ, ಇವತ್ತು ಕೂಡ ನಿಮಗೆಲ್ಲರಿಗೂ ಕೂಡ ಇಷ್ಟೆಲ್ಲ ಬಳಸು ಅಂತ. ಆ ಬಳಸುವುದ ಪದಕ್ಕೆ ಏನ್ ಹೇಳಿದ್ರು ಅಂದ್ರೆ ದಾಸೋಹ ಅಂತ ಕರೆದ್ರು. ಒಂದು ದುಡಿಮೆ ಮಾಡೋದಕ್ಕೆ ಕಾಯಕ ಅಂದ್ರು, ಬಂದಿದ್ದನ್ನ ಹಂಚಿ ಉಣ್ಣೋದಕ್ಕೆ ದಾಸೋಹ ಅಂದ್ರು. ಆ ದಾಸೋಹದ ತತ್ವವನ್ನ ಪ್ರಾಣಿ ಪಕ್ಷಿಗಳಲ್ಲಿರುವುದನ್ನು ಕೂಡ ಮನುಷ್ಯ ಮಾಡ್ತಾ ಇಲ್ಲ ಅಂದ್ರೆ ಅವ್ರು ಹೇಳ್ತಾರೆ, ಕಾಗೆ ಒಂದು ಅಗುಳ ಕಂಡರೆ ಮಹಾಪುರುಷರ ಅವತಾರ ಆಗಿದೆ. ಅವರೆಲ್ಲರೂ ಬಂದ್ಬಿಟ್ಟು ಏನ್ ಮಾಡಿದ್ರು ಅಂದ್ರೆ ಒಂದೊಂದು ಕ್ಷೇತ್ರದಲ್ಲಿ ತಮ್ಮ ಕಾರ್ಯವನ್ನ ಮಾಡಿ ಹೋಗಿದ್ದಾರೆ. ಆದ್ರೆ ಇಡೀ ಸಮಗ್ರವಾಗಿ ಮನುಕುಲದ ಉದ್ಧಾರವನ್ನ ಮಾಡಿದಂತ ಏಕೈಕ ವ್ಯಕ್ತಿ ಅಂತಂದ್ರೆ ಅದು ಬಸವಣ್ಣನವರು. ಹಾಗಾಗಿ ಸಮಗ್ರವಾದಂತಹ ಬದುಕನ್ನ ರೂಪಿಸಿಕೊಂಡಂತಹ ಬಸವಣ್ಣ ಇವತ್ತು ನಿಜವಾದ ನಾಯಕ ಅನ್ನುವಂಥ ಮಾತನ್ನ ಅವರು ಹೇಳ್ತಾ ಇದ್ದಾರೆ. ಹಾಗೆ ಇವತ್ತು ಬಸವಣ್ಣನವರು ಅವರು ಒಂದು ಕಂಬಳಿ ನಾಗಿದೇವನ ದೃಷ್ಟಾಂತವನ್ನು ಕೊಟ್ಟರು. ಅವನನ್ನು ಎಲ್ಲರೂ ಕೂಡ ಮೈಲಿಗೆ ಮಾಡಿದ ನೀರ್ ಬಾವಿಯನ್ನ ಅಂತ ಹೇಳಿ, ಬಹುಶಃ ಆಗಿನ ಕಾಲದಲ್ಲಿ ಹೇಗಿತ್ತು ಅಂದ್ರೆ ಬಾವಿ ಮೇಲ್ಗಡೆ ಅದು ಬೇರೆ ಜನರ ಬಾವಿ ಆದ್ರೆ ಅಲ್ಲೊಂದು ಎಲುಬಿನ ತುಂಡು ಕಟ್ಟಿರ್ತಿದ್ರಂತೆ ಆ ಬಾವಿ ಮೇಲೆ, ಅಂದ್ರೆ ಅದು ಅವ್ರದೇ ಬಾವಿ ಅಂತ, ಅವರಷ್ಟೇ ಅಲ್ಲಿ ಹೋಗೋದು. ಎಲುಬು ಇದ್ದಡೆ ಹೊಲೆ ಹೊಲೆ ಎಂಬರು, ಹಲವು ಎಲುವುಳ್ಳ ಬಾಯೊಳು ಅಲ್ಲದದ ನುಡಿದರೆ ಆ ಹೊಲೆಯರಿಗಿಂತಲೂ ಬಾವಿಗಿಂತಲೂ ಕರಕಷ್ಟ ಕಾಣ ಅಂತ ಹೇಳ್ತಾರೆ, ಕನಿಷ್ಠ ಅಂತ. 32 ಹಲ್ಲುಗಳು ಏನಿದಾವಲ್ಲ, ಇವು ಒಂದ್ ರೀತಿ ಎಲುಬುಗಳಿದ್ದಂಗೆ. ಈ ಎಲುಬುಗಳನ್ನ ನಾವು ಬಾಯೊಳಗೆ ಇಟ್ಕೊಂಡು ಅಲ್ಲದನ್ನ ಏನಾರ ನುಡಿದ್ರೆ ಅದಕ್ಕಿಂತಲೂ ನಾವು ಕನಿಷ್ಠ ಆಗ್ತೀವಿ, ಅವ್ರಿಗಿಂತಲೂ ಕನಿಷ್ಠ ಆಗ್ತೀವಿ. ಹಾಗಾಗಿ ಬಸವಣ್ಣನವರು ಮಾಡಿದಂತ ವ್ಯಕ್ತಿತ್ವ ಎಂಥದ್ದು, ನೀನ್ ಎಲ್ಲಿಂದ ತಂದಿದೀಯ? ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಪುಣ್ಯಗಳನೇನೆಂಬೆ ರಾಮನಾಥ ಅಂತ. ಹಾಗಾಗಿ ಇವತ್ತು ಇಳೆ, ಬೆಳೆ, ಗಾಳಿ, ಬೆಳಕು, ನೀರು ಎಲ್ಲ ಭಗವಂತ ಕೊಟ್ಟಿರುವಂತಹದ್ದು. ಅಂಥದನ್ನ ನೀನು ಅನುಭವಿಸ್ತಾ ಇದೆಯಲ್ಲ, ನೀನು ಅನುಭವಿಸು, ಆದರೆ ಜೊತೆಗೆ ಮುಂದಿನವರಿಗೂ ಕೂಡ ಅದನ್ನ ಹಂಚಿ ಉಣ್ಣು, ಉಳಿಸು, ಬೆಳೆಸು ಅನ್ನುವಂತಹ ಶಿಕ್ಷಣ ಇಂಥವುಗಳನ್ನು ನೀಡುವಂತಹ ಕಾರ್ಯವನ್ನ ಮಾಡ್ತಾ ಇದ್ದಾವಲ್ಲ, ಆ ಮಠಗಳೇ ನಿಜವಾದ ಮಠಗಳು ಅನ್ನುವಂತಹದ್ದನ್ನ ನಾವಿವತ್ತು ಗಮನಿಸಬೇಕು. ಅಂತಹ ಮಠಗಳ ಸಾಲಿನಲ್ಲಿ ಇವತ್ತು ಕೋಡಿ ಮಠನೂ ಕೂಡ ಒಂದಾಗಿದೆ ಅಂತ ಹೇಳಲಿಕ್ಕೆ ಹೆಮ್ಮೆ, ಸಂತೋಷ ಅನ್ನಿಸ್ತಾ ಇದೆ. ಜೊತೆಗೆ ಬಸವಣ್ಣನವರ ಆದರ್ಶಗಳನ್ನ ಇವತ್ತು ಶಿವಲಿಂಗಜ್ಜ ನೀಲಮ್ಮಜ್ಜಯ್ಯನವರ ಒಂದು ವ್ಯಕ್ತಿತ್ವ ಆಗ್ಲಿ, ಮತ್ತೆ ಶಿವಲಿಂಗಜ್ಜಯ್ಯನವರ ವ್ಯಕ್ತಿತ್ವ ಆಗ್ಲಿ, ಎಂತ ಅಪರೂಪದ ಸಾಧನೆಯನ್ನ ಮಾಡಿದ್ದಾರೆ ಅವರೆಲ್ಲ ಅಂತಂದ್ರೆ, ಬಹುಶಃ ನೀಲಮ್ಮಜ್ಜಯ್ಯನವರದೇ ಒಂದು ಆದರ್ಶ ಅದು.
ಅವರು ಪವಾಡ ಪುರುಷರು ಅಂತನ್ನೋದನ್ನು ಹೇಳ್ತಾರೆ. ಸಾಮಾನ್ಯ ಈ ಪವಾಡ ಅನ್ನೋ ಶಬ್ದ ಇವತ್ತು ದುರ್ಬಳಕೆ ಆಗಿದೆ. ಯಾರು ಮ್ಯಾಜಿಕ್ ಮಾಡ್ತಾರೋ ಹೃದಯ ಪರಿವರ್ತನೆ ಮಾಡುವಂತಹದ್ದು ನಿಜವಾದ ಪವಾಡ. ಹಾಗಾಗಿ ಬಸವಣ್ಣವ್ರ ಮನೆಗೆ ಒಬ್ಬ ಕಳ್ಳ ಹೋದ್ರೆ ವಾಪಸ್ ಬರ್ಬೇಕಾದ್ರೆ ಅವ್ನು ಕಳ್ಳಾಗಿ ಬರ್ತಿರ್ಲಿಲ್ಲ, ಒಬ್ಬ ಸಜ್ಜನನಾಗಿ ಬರ್ತಾ ಇದ್ದ. ಅದು ನಿಜವಾದಂತ ಪವಾಡ ಬಸವಣ್ಣವ್ರು ಮಾಡಿದ್ದು.
ನಿರಂತರವಾಗಿ ಮಠದಲ್ಲಿ ದಿವ್ಯ ದೃಷ್ಟಿಯನ್ನ ಇಟ್ಕೊಂಡು ಪ್ರಾಯಶಃ ಪ್ರವಚನದ ರಸದೌತಣವನ್ನ ನಿರಂತರವಾಗಿ ಕೋಡಿಮಠ ಸುಕ್ಷೇತ್ರದಲ್ಲಿ ನೀಡ್ತಾ ಬರ್ತಿರ್ತಕ್ಕಂಥ ಕಲ್ಲಿನಾಥ ಶಾಸ್ತ್ರಿಗಳವರಲ್ಲಿ ನನ್ನ ಭಕ್ತಿಯನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕೋಡಿಮಠ ಕಾರ್ಯಕಾರಿ ಮಂಡಳಿಯ ಉಪಾಧ್ಯಕ್ಷರು, ಹಾಗೇನೆ ಹುಲಿಗೆರೆ ಎಸ್ಟೇಟಿನ ದಂಪತಿಗಳವರಲ್ಲಿ, ವಿಶೇಷವಾಗಿ ಕೋಡಿಮಠದ ಗದ್ದಿಗೆಯ ದರ್ಶನ ಭಾಗ್ಯವನ್ನ ಪಡೆತಕ್ಕಂಥದ್ದು, ಹಾಗೆ ಇವತ್ತು ದೀಪೋತ್ಸವದ ಸುಸಂದರ್ಭದಲ್ಲಿ ಅಂಧಕಾರವನ್ನು ಹೋಗಲಾಡಿಸ್ಬೇಕು ಅಂತಂದ್ರೆ ಅದಕ್ಕೆ ಜ್ಞಾನ ದಾಸೋಹದ ಅಗತ್ಯತೆ ಇದೆ. ಪ್ರಾಯಶಃ ನೀವೆಲ್ಲರೂ ನೋಡಿರ್ಬೋದು, ಈ ಪೂಜಾ ಕೈಂಕರ್ಯವನ್ನ ಮಾಡಿಸಿ ಕೆಲವರು ಅಚ್ಚುಕಟ್ಟಾಗಿ ಪ್ರಸಾದ ಮಾಡಿ ಬಂದು ಇಲ್ಲಿ ಆಸೀನರಾಗಿದ್ದೀರಿ. ಇನ್ ಕೆಲವರು ಜ್ಞಾನದಾಸೋಹವನ್ನು ಸ್ವೀಕರಿಸಿ ಆಮೇಲೆ ಅನ್ನದಾಸೋಹಕ್ಕೆ ಹೋಗೋಣ ಅಂತ ಇದ್ದೀರಿ. ನಾವು ಶಾಸಕರು ಅದನ್ನೇ ಸಹ ಮಾತಾಡ್ತಾ ಇದ್ವಿ. ಎರಡೂ ಸರಿ, ಇಲ್ಲ ಅಂತ ಹೇಳಲ್ಲ. ಆದ್ರೆ ನೆತ್ತಿಯಲ್ಲಿ ಸ್ವಲ್ಪ ಹಸುವು ನಿಮ್ಮಲ್ಲಿ ಬರಬೇಕು ಫಸ್ಟ್. ಅದರಲ್ಲಿ ಜ್ಞಾನದಾಸೋಹವನ್ನು ಸ್ವೀಕರಿಸಿ ಆಮೇಲೆ ಅನ್ನದಾಸೋಹವನ್ನು ಸ್ವೀಕರಿಸಿ ಇಲ್ಲಿಂದ ತಗೊಂಡೋದಂತ ಜ್ಞಾನದ ಬುತ್ತಿಯನ್ನ ನಿಮ್ಮ ಮನೆಯಲ್ಲಿ, ನಿಮ್ಮ ಪರಿಚಯಸ್ಥರಲ್ಲಿ, ಸಮಾಜದ ಮೇಲೆ ಬಿತ್ತರಿಸುವಂಥದಕ್ಕೋಸ್ಕರ ಇಂಥ ಧಾರ್ಮಿಕ ಕೈಂಕರ್ಯಗಳು, ಇಂಥ ವೇದಿಕೆಗಳು ಪರಮ ಪೂಜ್ಯರು ಆಯೋಜಿಸ್ತಾರೆ. ನಾನು ನಿರಂತರವಾಗಿ ನೋಡ್ತಾ ಬಂದಿದ್ದೀನಿ. ಪ್ರಾಯಶಃ ನಮಗೂ ಕೋಡಿಮಠಕ್ಕೂ ಒಂದು 120 ವರ್ಷದ ಮೇಲೆ ಸಂಬಂಧ. ನಮ್ಮ ತಾತನವರಾದಂಥ ದಿವಂಗತ ಸಿದ್ಲಿಂಗ್ ಶೆಟ್ರು 77ನೇ ಇಸ್ವಿಯಲ್ಲಿ ಲಿಂಗೈಕ್ಯರಾಗಿದ್ದಾರೆ. ಅವ್ರು ಲಿಂಗೈಕ್ಯರಾಗಬೇಕಾದ್ರೆ ಅವ್ರಿಗೆ 85 ವಯಸ್ಸು. ಅವ್ರು 10 ವರ್ಷದ ವಯಸ್ಸಿನಿಂದ ಅವರು ಕೋಡಿಮಠ ಭಕ್ತರಾಗಿದ್ದಂಥವ್ರು. ಅದ್ರ ಹಿಂದೆ ಮಠದಲ್ಲಿ ಪೀಠಾಧಿಪತಿಗಳು ಇಲ್ಲದೇ ಇರೋಂಥ ಸಂದರ್ಭದಲ್ಲೂ ನಮ್ಮ ಮನೆತನ ಕೋಡಿಮಠದ ಭಕ್ತರಾಗಿ ಬಂದಿದ್ದೇವೆ. ಈಗ ಹಲವಾರು ನಮ್ಮನ್ನು ಪರಿಚಯಿಸ್ಬೇಕಾದ್ರೆ ಒಂದು ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು ಅಂತ ಹೇಳ್ಬೋದು, ಇನ್ನೊಂದು ದಾಸೋಹ ಸಮಿತಿ ಹೇಳ್ಬೋದು, ಮತ್ತೊಂದು ಹೇಳ್ಬೋದು. ಆದ್ರೆ ಶಾಶ್ವತವಾಗಿ ಇರ್ತಕ್ಕಂಥದ್ದು ಅಂತಂದ್ರೆ ಅದು ಭಗವಂತ ಮತ್ತೆ ಭಕ್ತನ ಮಧ್ಯೆ ಇರ್ತಕ್ಕಂಥ ಸಂಬಂಧ ಮಾತ್ರ. ಅದರ ಸ್ವರೂಪನೇ ನಮ್ಮ ಪರಮ ಪೂಜ್ಯರನ್ನ ನಾವು ನೋಡಿರುವಂತ. ಹಾಗಾಗಿ ತಾವೆಲ್ಲರೂ ಈಗ ಬಂದಿದ್ದೀರಿ, ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಸಕ್ರಿಯವಾಗಿ ಪಾಲ್ಗೊಳ್ತಾ ಇದ್ದೀರಿ, ಎಲ್ಲವೂ ಸಂತೋಷ. ಆದ್ರೆ ಅಷ್ಟು ಬಿಟ್ರೆ ಇವತ್ತು ಎತ್ತಿನೊಳೆ ಆ ಕಾಮಗಾರಿ ಏನಿದೆ, ಪ್ರಾಯಶಃ ಅದು ಚಿಕ್ಕಬಳ್ಳಾಪುರ ದಾಟಿ ಕೋಲಾರದವರೆಗೂ ಹೋಗ್ಬೇಕು ಅಂತಂದ್ರೆ ಆ ಭಾಗದ ಜನಕ್ಕೆ, ಎಷ್ಟೋ ಜನಕ್ಕೆ ಮಾನ್ಯ ಶಾಸಕರ ಮೇಲೆ ಕಣ್ಣಾಗ್ಬಿಟ್ಟಿದೆ. ಅಂತ ಕಾಂಟ್ರಾಕ್ಟರ್ಸ್ ಜಿ ಶಂಕರ್ ಇಂದ ಹಿಡಿದು ಎಲ್ಲರೂ ಆ ಭಾಗದಿಂದ ಇರುವಂತ ಹೇಳ್ತಾರೆ, ಸರ್ ಎಲ್ಲ ಕ್ಷೇತ್ರ ದಾಟೋಗ್ತೀವಿ ಸರ್, ಅರಸೀಕೆರೆ ಕ್ಷೇತ್ರ ಮಾತ್ರ ಅವರು ಬಂದೊಂದು ಮೀಟಿಂಗಲ್ಲೆಲ್ಲ ಒಂದೊಂದು ಈ ಕೆರೆಗೆ ಒಂದು TMC ಜಾಸ್ತಿ ಮಾಡ್ಕೊಡಿ, ಈ ಕೆರೆಗೆ TMC ಜಾಸ್ತಿ ಮಾಡ್ಕೊಡಿ ಅಂತ ಹೇಳ್ತಾ ಪ್ರಾಯಶಃ ಆ ಹುಟ್ಟುವಂತ ಕುಮಾರದ್ವಾರದ ಆ ಒಂದು ಜಾಗದಿಂದ ಕೋಲಾರಕ್ಕೆ ಹೋಗುವಷ್ಟೊತ್ತಿಗೆ ಸಿಂಹಪಾಲು ತಗೊಳಕ್ ಹೊರಟಿರುವಂಥದ್ದು ಅರಸೀಕೆರೆ ಜನದ ಪುಣ್ಯ ಅಂತ ನಾನು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೇನೆ. ಜಾತಿ ಧರ್ಮ ಅವ್ರು ಏನ್ ಮೀರಿ ಮಾತಾಡಿದ್ದಾರೆ ಇದೆಲ್ಲವೂ ಸರಿ. ಪ್ರಾಯಶಃ ನೀರು ಅನ್ನೋದಕ್ಕೆ ಆಲ್ಟರ್ನೇಟಿವ್ ಏನ್ ಹೇಳಿ, ನೀವು ಎಷ್ಟು ಸಲ ಜ್ಯೂಸ್ ಕುಡಿಬೋದು ಅಥವಾ ಇನ್ನೇನು ಆಲ್ಟರ್ನೇಟ್ ಮಾಡ್ಬೋದು. ಮನುಷ್ಯನಿಗೆ ನೀರು ದೇಹದಲ್ಲೇ ಅವಿಭಾಜ್ಯ ಅಂಗವಾಗಿ ಉಳಿದಿದೆ. ಅದನ್ನ ನಮಗೆ ಗೊತ್ತಿರುವಂತ ತಂತ್ರಗಾರಿಕೆ, ನಮಗೆ ಗೊತ್ತಿರುವಂತ ವಿಚಾರಧಾರೆ, ಇಂಜಿನಿಯರಿಂಗ್ ಸ್ಕಿಲ್ಸ್ ಅಲ್ಲಿ ಇವತ್ತು ಎತ್ತಿನೊಳೆ ಮುಖೇನ ಏನ್ ಲಿಫ್ಟ್ ಅನ್ನ ಮಾಡಿ ಅದೇ ನ್ಯಾಚುರಲ್ ಗ್ರೇಡಿಯಂಟ್ ಅಲ್ಲಿ ಹರಿದೋಗ್ತಾ ಇಲ್ಲ. ನಾವೇನ್ ಬಹಳ ಹೈಟ್ ಪ್ರದೇಶದ ತಗ್ಗಲ್ಲಿದ್ದೀವಿ, ಮೇಲಿಂದ ನೀರು ಬರ್ತಾ ಇದೆ ಅಂತ. ಅಲ್ಲಿ ಲಿಫ್ಟ್ ಇರಿಗೇಷನ್ ಮುಖೇನ ಅದನ್ನ ಮೇಲೆತ್ತಿ ಅದಾದ್ಮೇಲೆ ಗ್ರೇಡಿಯಂಟ್ ಅನ್ನ ತಗೊಂಡು ಇಲ್ಲಿಗೆ ಕೆರೆ ಕೆರೆಗೂ ತುಂಬಿಸ್ತೀನಿ ಅಂತೇಳಿ ನಾನು ಅವರ ಮಾತುಗಳ ಮಧ್ಯೆ ನೋಡ್ತಾ ಇದ್ದೆ. ಪ್ರತಿ ಕೆರೆ, ಪ್ರತಿ ಹೋಬಳಿನೂ ಕೆರೆ ಹೇಳ್ತಾರೆ, ಪರಮ ಪೂಜ್ಯರ ಪಾದ ಸಾಕ್ಷಿ ಅಂತ ಹೇಳ್ತಾರೆ. ಅಂದ್ರೆ ಒಬ್ಬ ವ್ಯಕ್ತಿಗೆ ಆ ತರ ನೀರನ್ನು ಹರಿಸ್ಬೇಕಾದ್ರೆ ಅವ್ರು ಏನು ಬರೀ ಔಟರ್ ಮೇಲೆ ಇಳಿಸೋಗುವಂಥದ್ದಲ್ಲ, ಅವ್ರನ್ನ ನೀರು ಇವತ್ತು ಹರಿಸಿದ್ದಾರೆ ಅಂತಂದ್ರೆ ಅದು ಶಾಶ್ವತವಾಗಿ ಉಳಿಯುತ್ತೆ. ಆ ತರ ರಾಜ್ಯ ಕಂಡಂತ ವೀರೇಂದ್ರ ಪಾಟೀಲ್ ಇರ್ಬೋದು, ಆ ಥರ ಹಲವಾರು ಜನ ಕೆಲವು ಕಾಮಗಾರಿಗಳನ್ನ ಕೊಟ್ಟೋಗಿದ್ದಾರೆ. ಪ್ರಾಯಶಃ BS Yediyurappa ಸಾಹೇಬರು ಇವತ್ತು ಕಣಕಟ್ಟೆ ಭಾಗದಲ್ಲಿ ಇವತ್ತೇನಾರ ನೀರನ್ನ ಬಂದಿದೆ ಅಂತಂದ್ರೆ ಅವತ್ತು ಅವರ ಹೋರಾಟದ ಒಂದು ಕಾರ್ಯ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇದನ್ನು ಸಹ ಮಾನ್ಯ ಶಾಸಕರು ಕಣ್ಕಟ್ಟೆ ಮೊನ್ನೆ DM ಕುರ್ಕೆದಲ್ಲಿ ನಡೆದಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಒಪ್ಕೊಂಡಿದ್ದಾರೆ. ಹಾಗಾಗಿ ನಾನು ಹೇಳಿರುವಂಥದ್ದು ಬೆಳೆ ಆ ನೀರಿಗೆ ಸಿಕ್ಕಿದ್ರೆ ಅದು ಆಧಾರವಾಗಿ ಪ್ರಾಯಶಃ ನಮ್ಮ ದೇಶದ ಬೆನ್ನೆಲುಬಾಗಿರ್ತಕ್ಕಂಥ ರೈತ ಇವತ್ತೇನಾರ ವರ್ಷದ ನೀವೆಲ್ಲ ಹೋಗಿ ಪ್ರಸಾದವನ್ನ ತಗೊಂಬಂದಿದ್ದೀರಿ, ಆ ಒಂದು ಅಗಳನ್ನ ಹಿಂದೆ ಒಂದು ವರ್ಷದ ಬೆವರಿರುತ್ತೆ ನಮ್ಮ ರೈತನ. ಪ್ರಾಯಶಃ ಅದು ಎಲ್ಲದರ ಹಿಂದೆ ಇಂಥ ಮುತ್ಸದಿಗಳು, ನಿಮ್ಮೆಲ್ಲರ ಆಶೀರ್ವಾದ, ಗುರು ಹಿರಿಯರ ಮಾರ್ಗದರ್ಶನ ಪ್ರಾಯಶಃ ಅರಸೀಕೆರೆ ನಾಡಿಗೆ ಅರಸೀಕೆರೆ ಅಂತ ಏನಂತ ಇದೆ, ಹರಸಿ ಹರಸಿ ಒಂದು ಕೆರೆಯನ್ನು ತುಂಬಿತರುವಂತ ಒಂದು ತಾಣವಾಗ್ತಾ ಇದೆ ಅಂತ ಬಹಳ ಹೆಮ್ಮೆಯಿಂದ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ದಯಮಾಡಿ ಪ್ರಸಾದ ಮುಗಿದಿರೋರು ಒಳಗಡೆ ಮಠದೊಳಗಡೆ ಇರ್ತಕ್ಕಂಥವ್ರು ದಯಮಾಡಿ.
ಸ್ವಲ್ಪ ಹಿಂದಕ್ಕೆ ಹೋಗಿ.
ಹಾಗಾದ್ರೆ ನಾವೇ ತಪ್ಪಿಸಿದೇವಲ್ಲ.